ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಹೊಸಕೋಟೆ ತಾಲೂಕು ಆಹಾರ ಇಲಾಖೆಯ ಅಧಿಕಾರಿಗಳ ಅಹಂ. ತಹಸೀಲ್ದಾರ್ ಕರೆಗೂ ಕಿವಿ ಕೊಡದೆ ಅಡಗಿ ಕುಳಿತಿರುವ ಆಹಾರ ಇಲಾಖೆಯ ಅಧಿಕಾರಿಗಳು, ಸಮಯ ಪ್ರಜ್ಞೆ ಇಲ್ಲದ ಆಹಾರ ಇಲಾಖೆ ಅಧಿಕಾರಿಗಳು, ಊಟದ ಸಮಯ ಮುಗಿದ್ರೂ ಕಚೇರಿಗೆ ಬಾರದ ಅಧಿಕಾರಿಗಳು.
ಬರ್ತಾರ ಸರ್? ಬರಲ್ಲ, ಬರ್ತಾರೆ. ಸರಿ ಸರ್.
ಬಡವರನ್ನು ಬಾಗಿಲಿನಲ್ಲಿ ನಿಲ್ಲಿಸಿ ಅವಮಾನಿಸುತ್ತಿರುವ ಅಹಂ ಆಹಾರ ಇಲಾಖೆಯ ಅಧಿಕಾರಿಗಳು. ಇವರನ್ನ ಎದುರಾಕಿಕೊಳ್ಳುವ ಜನಸಾಮಾನ್ಯರಿಗೆ ಬೀಳುತ್ತದೆ ಆಹಾರದಲ್ಲಿ ಕತ್ತರಿ, ಕಡಿತಗೊಳ್ಳುವುದು ರೇಷನ್ ಕಾರ್ಡ್. ಇದೆಲ್ಲ ನಿಲ್ಲುವುದು ಯಾವಾಗ? ಯಾರಲ್ಲಿ ಮೊರೆ ಹೋಗಬೇಕು ಜನಸಾಮಾನ್ಯರು? ಈ ಯಕ್ಷ ಪ್ರಶ್ನೆಗಳಿಗೆ ಉತ್ತರ ಸಿಗುವುದು ಯಾವಾಗ? ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ. ಇದು ಜನಪರ ಧ್ವನಿ.